ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಂದು ಇಷ್ಟು ಘಂಟೆಗೆ ಶುರುವಾಗಲಿದೆ ಇಂಡಿಯಾ ವರ್ಸಸ್ ಬಾಂಗ್ಲಾ ಮೊದಲ ಟಿ ಟ್ವೆಂಟಿ ಪಂದ್ಯ. ಇನ್ನು pitch report, head to head record ಇಲ್ಲಿದೆ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯ ಮಧ್ಯಪ್ರದೇಶದ ಗ್ವಾಲಿಯರ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಅಂದರೆ ಇಂದು ಸಾಯಂಕಾಲ ಏಳು ಗಂಟೆಗೆ ಈ ಒಂದು ಪಂದ್ಯದ ಟಾಸ್ ಆಗುತ್ತೆ. ಬಟ್ ಏಳುವರೆಗೆ ಈ ಒಂದು ಪಂದ್ಯ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಹೆಡ್ ಟು ಹೆಡ್ ರೆಕಾರ್ಡ್ ಮೊದಲಿಗೆ ನೋಡೋದಾದರೆ, ಒಟ್ಟಾರೆಯಾಗಿ ಬಾಂಗ್ಲಾ ಮತ್ತು ಇಂಡಿಯಾ ತಂಡಗಳು ಹದಿನಾಲ್ಕು ಬಾರಿ ಟಿ ಟ್ವೆಂಟಿಲಿ ಮುಖಾಮುಖಿಯಾಗಿದೆ. ಅಂದರೆ ನಮ್ಮ ಟೀಮ್ ಇಂಡಿಯಾ ಹದಿಮೂರು ಬಾರಿ ಗೆದ್ದರೆ ಬಾಂಗ್ಲಾ ಕೇವಲ ಒಂದು ಪಂದ್ಯ ಗೆದ್ದಿದೆ. ಅದು ಏನಪ್ಪ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಂಗ್ಲಾ ನಮ್ಮ ಟೀಮ್ ಇಂಡಿಯಾ ವಿರುದ್ಧ ಕೊನೆಯ ಟಿ ಟ್ವೆಂಟಿ ಪಂದ್ಯ ಗೆದ್ದಿತ್ತು. ಇನ್ನು ಅದೇ ಥರ ಇಲ್ಲಿ ಪಿಚ್ ರಿಪೋರ್ಟ್ ನೋಡೋದಾದರೆ, ಸಂಡೇ ಗ್ವಾಲಿಯರ್ನ ಇಂದೋರ್ ಸ್ಟೇಡಿಯಂನಲ್ಲಿ ನೋಡ್ಬೋದು. ಇನ್ನು ಫಿಫ್ಟಿ ಪರ್ಸೆಂಟಲ್ಲಿ ಹ್ಯೂಮಿಡಿಟಿ ಇದ್ದರೆ, ಅದೇ ಥರ ಇಲ್ಲಿ thirty four degree Celsius temperature ಇದೆ. ಇನ್ನು ವೈಂಡ್ ಸ್ಪೀಡ್ ನೋಡೋದಾದರೆ ತ್ರೀ ಕಿಲೋಮೀಟರ್ ಪರ್ ಅವರ್ ಅಂತ ಹೇಳ್ಬೋದು. ಇನ್ನು ಮಧ್ಯಪ್ರದೇಶ ಟಿ ಟ್ವೆಂಟಿ ಲೀಗ್ನಲ್ಲಿ, ಅಂದರೆ ಇತ್ತೀಚೆಗೆ ನಡೆದ ಪಂದ್ಯದಲ್ಲಿ ಬ್ಯಾಟಿಂಗ್ ಫಸ್ಟ್ ಆಡಿದ ತಂಡ ನಾಲ್ಕು ಪಂದ್ಯ ಗೆದ್ದರೆ, ಇನ್ನು ಬ್ಯಾಟಿಂಗ್ ಸೆಕೆಂಡ್ ಆಡಿದ ತಂಡ ಎಂಟು ಪಂದ್ಯ ಗೆದ್ದಿದೆ. ಅಂದರೆ ಬ್ಯಾಟಿಂಗ್ ಸೆಕೆಂಡ್ಗೆ ಇಲ್ಲಿ ತುಂಬ ಈ ಒಂದು ಪಿಚ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ಥರ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಟಾಸ್ ಕೂಡ ಮುಖ್ಯ ಆಗುತ್ತೆ. ಹೇಗಿದ್ರು ಬಾಂಗ್ಲಾ ತಂಡವನ್ನು ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತಂತ ನಮಗನಿಸ್ತಿದೆ. ನಿಮಗೆ ಹೇಗೆ ಅನಿಸ್ತಂತೂ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.